Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ನಾನು ಡಬ್ಬಲ್ ಚೈನ್ ಸ್ಟಿಚ್ಚನ್ನು ತೋರಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಅದನ್ನು ಡಿಸೈನ್ ಮೇಲೆ ಅಪ್ಲೈ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ, ಒಂದೇ ವಿಡಿಯೋದಲ್ಲಿ ಎರಡು ರೀತಿ ಡಿಸೈನನ್ನು ನಾನು ತೋರಿಸ್ಕೊಡ್ತಿದ್ದೀನಿ. ಆದಷ್ಟು ಈ ಡಿಸೈನನ್ನು ಕಲ್ತ್ಕೊಂಡ್ರೆ ನೀವು ಆದಷ್ಟು ಒಂದು ಸಿಂಪಲ್ ಡಿಸೈನನ್ನು ನೀವು ಈಗಲೇ ಇದು ಕಲಿತ ತಕ್ಷಣವೇ ನೀವು ಬ್ಲೌಸ್ ಮೇಲೆ ನೀವು ಅಪ್ಲೈಯನ್ನು ಮಾಡ್ಕೋಬೋದು. ತುಂಬ ಈಸಿಯಾಗಿ, ತುಂಬ ಕಡಿಮೆ ಟೈಮಲ್ಲಿ, ತುಂಬ ಬೇಗನೆ ತುಂಬ ಚೆನ್ನಾಗಿ ಕಾಣಿಸುವಂಥ ಒಂದು ಡಿಸೈನ್ ಅಂತಲೇ ಹೇಳ್ತಾ, ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ಹಾಗಿದ್ರೆ ಈಗ ಒಂದು ಇಮೇಜನ್ನು ಡ್ರಾ ಮಾಡ್ಕೋತೀನಿ ನಾನು, ಅದನ್ನು ನೋಡೋಣ ಬನ್ನಿ. ಈಗ ನೋಡಿ, ಈಗ ಇಲ್ಲಿ ಬರ್ಕೋತಾ ಇದ್ದೀನಿ, ಕಾಣಿಸ್ತಿದೆಯಾ? ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಕಾಣಿಸ್ತಿದೆಯಾ? ಇಲ್ಲಿ ಈ ರೀತಿ ಬರ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಒಂದು ಡಿಸೈನ್ ಈ ರೀತಿ ಲೀವ್ಸ್ ಡಿಸೈನ್ ಬರುತ್ತೆ, ಇಲ್ಲಿಂದ ಈ ರೀತಿ ಬರುತ್ತೆ ನೋಡಿ, ಇಲ್ಲಿ ನೋಡ್ಬೋದು. ಇಲ್ಲೊಂದು ಬಂತು, ಪುನಃ ಇಲ್ಲಿಂದ ಇಲ್ಲಿ ಗ್ಯಾಪ್ ಉಳ್ಕತ್ತಲ್ಲ. ನೀವು ಇದೇ ಡಿಸೈನ್ ಅಂತಲ್ಲ, ಯಾವುದೇ ಒಂದು ಡಿಸೈನನ್ನು ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡ್ಕೊಂಡಾದ ನಂತರ ನೀವು ಇದನ್ನು ನೋಡಿ ಈ ರೀತಿ ಡ್ರಾ ಮಾಡ್ಕೊಂಡಿದ್ದೀನಿ. ಈಗ ಯಾವ ರೀತಿ ಬರುತ್ತೆ ಅಂತ ನೋಡೋಣ. ನೋಡಿದ್ರಿ ಅಲ್ವಾ, ಈ ರೀತಿ ಡ್ರಾನ ಮಾಡ್ಕೊಂಡಿದ್ದೀನಿ ನಾನು, ಕಾಣಿಸ್ತಿದೆಯಾ? ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಆ್ಯಸ್ ಯೂಶುವಲ್ ಎರಡೆಳೆ ದಾರನ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಇದರಿಂದ ನಾನು ಡಬಲ್ ಚೈನ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೋದು ಮತ್ತು ಅದು ಹೇಗೆ ಕಾಣಿಸುತ್ತೆ ಅಂತ ಈಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಈಗ ಕೆಳಗಡೆಯಿಂದ ನೋಡ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ಡಿಸೈನ್ಸನ್ನು ಮಾಡೋದ್ರಿಂದ ನೀವು ಪ್ರಾಕ್ಟೀಸ್ ಮಾಡಿ, ಇದೇ ಮಾಡಬೇಕು ಅಂತೇನಿಲ್ಲ. ಒಂದು ಇಮೇಜ್, ನಿಮಗೆ ಯಾವುದೇ ಇಮೇಜನ್ನು ತಗೊಳ್ಳಿ, ಒಂದು ಚಿಕ್ಕದಾಗಿ, ಇಷ್ಟು ಬೇಡ, ಚಿಕ್ಕದಾಗಿ ಒಂದು ಲೀವ್ಸ್ ಡಿಸೈನನ್ನು ತಗೊಳ್ಳಿ. ಚಿಕ್ಕದಾಗಿ ಒಂದು ಲೀವ್ಸ್ ಡಿಸೈನ್ ತಗೊಂಡ್ರೆ ಆಯಿತು, ಒಂದು ಫ್ಲವರ್ ಡಿಸೈನನ್ನು ತಗೊಂಡ್ರೆ ಆಯಿತು, ಒಂದು ಪೀಕಾಕ್ ಡಿಸೈನನ್ನು ತಗೊಂಡ್ರೆ ಆಯಿತು. ಯಾವುದಾದ್ರೂ ಪರವಾಗಿಲ್ಲ, ಇಂಥದ್ದೇ ಡಿಸೈನು ಅಂತ ಏನು ಹೇಳೋಂಗಿಲ್ಲ. ಆ ರೀತಿ ತಗೊಂಡು ನಾವು ಈ ಡಿಸೈನ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೀವು ತುಂಬ ಚೆನ್ನಾಗಿ ಬೇಗ ಬೇಗ ನಿಮಗೆ ಪ್ರಾಕ್ಟೀಸ್ ಸಿಗುತ್ತೆ. ನೋಡಿ, ನಾನು ಚೈನ್ ಸ್ಟಿಚ್ ಹಾಕ್ತಿರುವಂಥದ್ದು ಬ್ಲೂ ಕಲರ್ ದಾರದಲ್ಲಿ ನೋಡ್ತಾ ಇರ್ಬೋದು. ಜಾಸ್ತಿ ದೊಡ್ಡದು ಹಾಕೋಬೇಡಿ, ಜಾಸ್ತಿ ಚಿಕ್ಕದನ್ನು ಹಾಕೋಬೇಡಿ. ಇಲ್ಲಿ ನೋಡಿ, ಇಷ್ಟಕ್ಕೆ ನಿಲ್ಲಿಸ್ಬಾರ್ದು, ಇದ್ರ ಮೇಲೆ ಒಂದು ಮೊನಚಾಗಿ ಚೂಪಿ ಬರಬೇಕು ನೋಡಿ, ಅದಕ್ಕೋಸ್ಕರ ಅಲ್ಲೊಂದು ಪುಟ್ಟ ಚೈನನ್ನು ಹಾಕಿ ವಾಪಸ್ಸನ್ನು ತಗೊಳ್ಳಿ. ಈ ರೀತಿ ಮಾಡೋದ್ರಿಂದ ಅದು ಶೇಪು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೀವು ಟ್ರೈ ಮಾಡ್ತಾನೆ ಇರಬೇಕು. ನಾವು ಇದೇ ಡಿಸೈನ್, ನಾವು ಒಂದು ಏನೋ ಒಂದು ಡಿಸೈನ್ ತೋರಿಸಿರ್ತೀವಿ, ಅದಕ್ಕೆ ನೀವು ಸ್ಟಿಕಾನ್ ಆಗಬಾರ್ದು.
ನೀವು ಹೊಸ್ದಾಗಿ ಯಾವುದೇ ಡಿಸೈನ್, ಇದೊಂದೇ ಡಿಸೈನ್ ಅಲ್ಲ, ನಿಮಗೆ ಸುಮಾರು ಡಿಸೈನ್ಸ್ಗಳು ಸಿಗತ್ತೆ. ನಿಮ್ಮ ಇಮ್ಯಾಜಿನಲ್ಲೇ ಯಾವ ರೀತಿ ಮಾಡ್ಕೋಬೇಕು ಮಾಡ್ಕೋಬಹುದು ಅನ್ನುವಂಥದ್ದನ್ನು ನೀವು ಮಾಡ್ಕೋಬೋದು. ನೋಡಿ ಈ ರೀತಿ ಅದ್ರ ಮೇಲೆ ಯಾವ ರೀತಿ ಡಿಸೈನ್ ಇದೆ, ಆ ಡಿಸೈನ್ ಡ್ರಾ ಆಗಿದೆಯಲ್ಲ, ಆ ಡಿಸೈನ್ ಮೇಲೆ ನೀವು ಇದನ್ನು ವರ್ಕ್ ಮಾಡ್ಕೋತಾ ಹೋಗಬೇಕು. ನೋಡಿ ಈ ರೀತಿ ಈ ರೀತಿ ವರ್ಕ್ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿಗೆ ಲಾಸ್ಟ್ ಆಯಿತು ಅಂದರೆ ಇಲ್ಲಿಗೆ ಒಂದು ಲಾಕನ್ನು ಮಾಡ್ಕೋಬೇಕು. ನೋಡಿ ಈಗ ನೋಡಿ ಇಲ್ಲಿ ಇಲ್ಲಿ ಈಗ ಒಂದು ಲಾಕ್ ಮಾಡ್ಕೋತೀನಿ. ಮಾಡ್ಕೊಂಡು ಪಕ್ಕದಲ್ಲೇ ಇನ್ನೊಂದು ಡಿಸೈನ್ ಅಲ್ಲಿಂದ ಒಂದು ಕನೆಕ್ಟ್ ಆಗಿದೆಯಲ್ಲ, ಆ ಡಿಸೈನನ್ನು ನಾನು ಈಗ ನೋಡಿ ಪುನಃ ಇಲ್ಲಿಂದ ಕನೆಕ್ಟ್ ಮಾಡಿಕೊಂಡು ನಾವು ಚೈನನ್ನು ಹಾಕ್ಕೊಂಡು ಹೋಗುವಂಥದ್ದು. ನೋಡಿ ಇಲ್ಲಿ ತೋರಿಸಿದ್ನಲ್ವ, ಈ ರೀತಿ ಚೈನ್ ಹಾಕಿದ್ಮೇಲೆ ತೋರಿಸ್ ಈಗ ನೋಡ್ಬೋದು ಫುಲ್ಲು ಚೈನ್ ಸ್ಟಿಚ್ ರೆಡಿಯಾಗಿದೆ ಈ ಡಿಸೈನಲ್ಲಿ. ಇದಕ್ಕೆ ನಾನು ಡಬ್ಬಲ್ ಚೈನ್ ಹಾಕಿ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ ನಾವು ಹಾಕಿದ್ದೀವಲ್ಲ, ಅಲ್ಲೇ ಸ್ಟಾರ್ಟ್ ಮಾಡ್ಕೋಬೇಕು. ಸ್ಟಾರ್ಟ್ ಮಾಡಿಕೊಂಡು ಒಂದು ಚೈನ್ ಹಾಕಿರ್ತೀವಿ ನೋಡಿ, ಆ ಚೈನಿನ ಮಧ್ಯೆ ಗ್ಯಾಪ್ ಇರುತ್ತಲ್ಲ ಸೆಂಟರ್, ಅಲ್ಲಿಗೆ ನಾವು ಚೈನನ್ನು ಹಾಕ್ಕೊಂಡು ಹೋಗಬೇಕು. ನೋಡಿ ಸೇಮ್ ನಾವೇನು ಚೈನ್ ಹಾಕಿದ್ವಿ ಅದು ಅದೇ ರೀತಿ ಚೈನು, ಆದರೆ ಅಕ್ಕಪಕ್ಕ ಎಲ್ಲೂ ಹಾಕಂಗಿಲ್ಲ. ಅದನ್ನು ನಮಗೆ ಚೈನ್ ಹಾಕಿದ್ದೀವಲ್ಲ ಅದ್ರ ಸೆಂಟರ್ ಭಾಗದಲ್ಲಿ ಮಧ್ಯ ಒಂದು ಹೋಲ್ ರೀತಿ ಇರುತ್ತೆ. ಆ ಹೋಲ್ ರೀತಿ ಅದ್ರ ಮೇಲೆ ನಾವು ಚೈನನ್ನು ಹಾಕ್ಕೊಂಡೋದ್ರೆ ಆಯಿತು. ಆವಾಗ ಏನಾಗುತ್ತೆ, ಅದು ಕೆಳಗಡೆ ಒಂದು ಕಲರು ಮೇಲ್ಗಡೆ ಒಂದು ಕಲರು ಕಾಣೋದ್ರಿಂದ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ ಮತ್ತು ತುಂಬ ತಿಕ್ಕಾಗಿ ಕೂಡ ಕಾಣಿಸುತ್ತೆ, ದಪ್ಪನಾಗಿ ಚೆನ್ನಾಗಿ ಕಾಣಿಸುತ್ತೆ. ಡಬ್ಬಲ್ ಕಲರಲ್ಲಿ ಅದು ತಿಕ್ನೆಸ್ಸಲ್ಲಿ ಇರುತ್ತಲ್ಲ, ತುಂಬಾ ಚೆನ್ನಾಗಿ ಬರುತ್ತದು. ನೋಡಿ ಆ ಓಲನ್ನು ನೀವು ಬಿಟ್ಕೊಡ್ಬಾರ್ದು, ಆ ಓಲ್ ಮೇಲ್ಗಡೆನೇ ಬರಬೇಕು. ಈಗ ನೋಡಿ ಎಷ್ಟು ದಪ್ಪನಾಗಿ ಕಾಣಿಸ್ತಿದೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ಒಂದು ಚೈನ್ ಮಧ್ಯದಲ್ಲಿರುವಂಥ ಜಾ ಏನು ಹೋ ಸೆಂಟರ್ ಇರುತ್ತಲ್ಲ ಜಾಗ ಅಂತಲೇ ಹೇಳಿ ಹೇಳ್ಬೋದು. ಈಗ ಒಂದು ಚೈನ್ ಹಾಕಿದಾಗ ನಮಗೆ ಅಲ್ಲಿ ಒಂದು ಸ್ಪೇಸ್ ಕಾಣಿಸುತ್ತೆ. ಆ ಸ್ಪೇಸ್ ಒಳಗಡೆಯಿಂದ ದಾರನ ತಂದು ನಾವು ಚೈನನ್ನು ಹಾಕೊಳ್ಳುವಂಥದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡಬಲ್ ಕಲರ್ ದಾರದಲ್ಲಿ ಮಾಡುವ ಚೈನ್ ಸ್ಟಿಚ್ ಇದು ತುಂಬಾ ಏನೋ ಒಂಥರ ಲುಕ್ಕು ನೋಡೋದಕ್ಕೆ. ಇದು ಫುಲ್ಲು ಆದಮೇಲೆ ನಿಮಗೆ ತೋರಿಸ್ತೀನಿ ಅದು ಯಾವ ರೀತಿ ಬಂತು ಬರುತ್ತೆ ಅಂತೇಳಿ. ನೋಡಿ ಈ ರೀತಿ ಹಾಕ್ಕೊಂಡು ಹೋಗೋದು ನೋಡಿದ್ರಿ ಅಲ್ವಾ. ಈಗ ತೋರಿಸ್ತೀನಿ ನಾನು ಕೊನೆಯಲ್ಲಿ ಯಾವ ರೀತಿ ಬಂತು ಅಂತ.
ಈಗ ನೋಡ್ಬೋದು ಆ ಹೋಲ್ ಎಲ್ಲಿದೆ ಅಲ್ಲಿ ನೋಡ್ಕೊಂಡು ಹಾಕ್ಬೋದು. ಈ ರೀತಿ ನೀವು ಡಿಸೈನನ್ನು ಕಲಿಯೋದ್ರಿಂದ ಏನು ಬೆನಿಫಿಟ್ ಅಂದರೆ, ನೆಕ್ ಲೈನಲ್ಲಿ ನಾವು ಡಿಸೈನ್ ಮಾಡುವಾಗ ಇದನ್ನು ಅಪ್ಲೈ ಮಾಡ್ಕೋಬೋದು. ಇದು ಸಿಂಪಲಾಗಿ ಒಂದು ಡಿಸೈನನ್ನೇ ನೀವು ಮಾಡ್ಕೋಬೋದು. ಇಷ್ಟು ಕಲ್ತ್ಕೊಂಡ್ರೆ ನೀವು ಒಂದು ಜರಿ ಥ್ರೆಡ್ಡಲ್ಲಿ ನೆಕ್ ಲೈನನ್ನು ಮಾಡಿಬಿಟ್ಟು ಅದ್ರ ಪಕ್ಕದಲ್ಲಿ ಈ ರೀತಿ ಡಿಸೈನನ್ನು ಮಾಡ್ಕೊಂಡು ಹೋದರೂ ಆಯಿತು. ಮಧ್ಯೆ ಇರುವಂಥ ಸ್ಪೇಸಲ್ಲಿ ಲೋಡ್ ಸ್ಟಿಚ್ ಬರಲ್ಲ ನಿಮಗೆ ಅಂತಂದರೆ ಅಲ್ಲಿಗೊಂದು ಕುಂದನ್ ಅಥವಾ ಬೀಡ್ ಏನಾದರೂ ಒಂದು ಅಲ್ಲಿಗೆ ಆ್ಯಡ್ ಮಾಡಿದ್ರೆ ಆಗತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್. ಅಲ್ಲಿಗೆ ನಿಮಗೆ ಒಂದು ಬ್ಲೌಸನ್ನು ವರ್ಕ್ ಮಾಡಿದಂಥ ಖುಷಿ ನಿಮಗೆ ಆಗತ್ತೆ. ನಿಮ್ಮದೇ ಬ್ಲೌಸನ್ನು ರೆಡಿ ಮಾಡ್ಕೊಳ್ಳಿ. ಫಸ್ಟ್ ಫಸ್ಟು ಬೇರೆ ಬ್ಲೌಸ್ಗೆ ನೀವು ಅಪ್ಲೈಯನ್ನು ಮಾಡ್ಕೋಬೇಡಿ. ಯಾವುದೇ ನೀವು ಪ್ರಾಕ್ಟೀಸ್ ಮಾಡಿ ನಮಗೆ ಬರುತ್ತೆ ಅನ್ನುವಾಗ ಫಸ್ಟು ನೀವೇನು ಮಾಡಬೇಕು, ನಿಮ್ಮ ಬ್ಲೌಸ್ ಏನಿದೆ ಅಲ್ಲ ಅದ್ರ ಮೇಲೆ ಎಕ್ಸ್ಪೆರಿಮೆಂಟನ್ನು ಮಾಡ್ಕೋಬೇಕಾಗತ್ತೆ. ಬೇರೆಯವ್ರ ಬ್ಲೌಸ್ಗೆ ತಕ್ಷಣವಾಗಿ ನೀವು ಇದಾಗಬಾರ್ದು. ಇನ್ನೂ ಡಿಸೈನ್ ತುಂಬ ಇದೆ, ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನೀವು ನಿಮ್ಮ ಬ್ಲೌಸ್ಗೆ ನೀವು ಮಾಡಿಕೊಂಡ್ರೂ ನಿಮಗೆ ಖುಷಿನೂ ಆಗುತ್ತೆ ಮತ್ತು ನಿಮಗೆ ಪ್ರಾಕ್ಟೀಸ್ ಮಾಡ್ದಂಗೆ ಆಗುತ್ತೆ. ಇದೇ ಒಂದು ಡಿಸೈನ್ ಅಂತಲ್ಲ, ಯಾವುದೇ ಒಂದು ಇಮೇಜನ್ನು ಬರ್ಕೊಂಡು ಚಿತ್ರನ ಅದ್ರ ಮೇಲೆ ನೀವು ಈ ರೀತಿ ವರ್ಕನ್ನು ಮಾಡ್ಕೊಂಡು ಹೋಗಿ. ಇನ್ನೂ ಸುಮಾರು ಬೇಸಿಕ್ ಡಿಸೈನ್ಸ್ಗಳಿದೆ, ಎಲ್ಲನೂ ನಾನು ತೋರಿಸ್ಕೊಡ್ತೀನಿ. ಆದಷ್ಟು ನೀವು ಏನು ವರ್ಕ್ ಮಾಡ್ತಿದ್ದೀರಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎರಡು ಎಳೆನೇ ಎಳ್ಕೊಂಡೆ, ಕೊನೆ ಎಂಡಿಂಗ್ ಇದು. ಎಳ್ ಎಳ್ಕೊಂಡ ನಂತರ ಇಲ್ಲೊಂದು ಎರಡು ಎಳೆ ಬಂತು ನೋಡಿ, ಅದರೊಳಗಡೆಯಿಂದ ಇದನ್ನು ನೋಡಿ ಈ ರೀತಿ ಎಳ್ಕೋಬೇಕು. ನಿಧಾನವಾಗಿ ಇದು ಈ ರೀತಿ ಎಳ್ಕೊಂಡ್ರೆ ಆಯಿತು, ಇದು ಲಾಕ್ ಆಗಿಬಿಡತ್ತೆ. ಈಗ ನೋಡಿದ್ರಿ ಅಲ್ವಾ ಯಾವ ರೀತಿ ಬಂದಿದೆ ಈ ಡಿಸೈನಲ್ಲಿ ಡಬಲ್ ಚೈನ್ ಸ್ಟಿಚ್ಚು ಅಂತ. ನೀವೇ ನೋಡ್ಬೋದು ಎಷ್ಟು ತಿಕ್ನೆಸ್ ಆಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಇದೇ ಡಿಸೈನ್ ಅಂತಲ್ಲ, ಯಾವುದೇ ಒಂದು ಡಿಸೈನ್ ಮೇಲೆ ಅಪ್ಲೈ ಮಾಡ್ಕೊಳ್ಳಿ, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ, ಮತ್ತೊಂದು ಬೇಸಿಕ್ ಡಿಸೈನೊಂದಿಗೆ ಮುಂದಿನ ಕ್ಲಾಸಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಮಧ್ಯೆ ಮಧ್ಯೆ ನಾನು ಕಟಿಂಗ್ ಕ್ಲಾಸ್ಗಳನ್ನು ಅಪ್ಲೈ ಮಾಡ್ತಿದ್ದೀನಿ, ಅಪ್ಲೋಡ್ ಮಾಡ್ತಿದ್ದೀನಿ. ಆದಷ್ಟು ಅದಕ್ಕೂ ಸಪೋರ್ಟ್ ಮಾಡಿ. ನಿಮ್ಗೇನಾದರೂ ಕಟಿಂಗಲ್ಲಿ ಏನಾದ್ರು ಡೌಟ್ಸ್ ಇದ್ದರೂ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಾನು ದಿನ ತಪ್ಪಿ ದಿನ ಆರಿ ವರ್ಕನ್ನು ಹಾಕ್ತಿದ್ದೀನಿ. ಮಧ್ಯೆ ಇರುವಂಥ ಗ್ಯಾಪ್ ದಿನದಲ್ಲಿ ನಾನು ಟೈಲರಿಂಗ್ ಕ್ಲಾಸಸ್ಸನ್ನು, ಯಾಕೆಂದರೆ ಟೈಲರಿಂಗ್ ಕ್ಲಾಸಸ್ಸನ್ನು ನೋಡುವಂಥವ್ರು ಇದ್ದಾರೆ, ಅದಕ್ಕೋಸ್ಕರ ಅದನ್ನು ನಾನು ಮಿಸ್ ಮಾಡದೆ ಹಾಕ್ತಿದ್ದೀನಿ. ಆದಷ್ಟು ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗಬೇಕು ನೀವು ನೋಡೋದ್ರಿಂದ ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು friends. Thank you for watching.